ಆದಿಕಾಂಡ ಹದಿನಾರನೇ ಅಧ್ಯಾಯ ಹದಿಮೂರನೆಯ ವಾಕ್ಯ. ಎಲ್ಲವನ್ನು ನೋಡುವಾತ ದೇವರು. ಪ್ರಿಯರೇ, ನಮ್ಮ ದೇವರಿಗೆ ನಾವು ಯಾರೂ ಕೂಡ ಮರೆಯಾಗಿಲ್ಲ. ನಮ್ಮೆಲ್ಲರನ್ನ ಯೇಸು ಪ್ರಭು ಗಮನಿಸ್ತಾ ಇದ್ದಾರೆ. ನಮ್ಮ ಜೀವಿತದಲ್ಲಿ ನಡೆಯುತ್ತಿರುವ ಸಕಲವನ್ನೂ ಕೂಡ ದೇವರು ಅರಿತಿದ್ದಾರೆ. ನಮ್ಮ ಅಂತರಂಗದಲ್ಲಿ ನಾವು ಮಾಡುತ್ತಿರುವಂತಹ ಎಲ್ಲ ಕೃತ್ಯಗಳು, ನಮ್ಮ ಆಲೋಚನೆಗಳಲ್ಲಿ, ಮಾತಿನಲ್ಲಿ, ಕಾರ್ಯದಲ್ಲಿ ಅನೇಕ ರೀತಿಯಲ್ಲಿ ದೇವರಿಗೆ ವಿರುದ್ಧವಾಗಿ ನಾವು ಜೀವಿಸ್ತಾ ಇದ್ದೇವೆ. ಇದನ್ನು ಕೂಡ ದೇವರು ಅರಿತಿದ್ದಾರೆ, ದೇವರು ಗಮನಿಸ್ತಾ ಇದ್ದಾರೆ. ಆದ್ರೂ ಕೂಡ ನಮ್ಮೆಲ್ಲರಲ್ಲೂ ಕೂಡ ಒಂದು ಪ್ರಶ್ನೆ ಬರಬೇಕು, ಯಾಕೆ ದೇವರು ನಮ್ಮನ್ನ ಉಳಿಸಿದ್ದಾರೆ? ಯಾಕೆಂದ್ರೆ ಹಳೆಯ ಒಡಂಬಡಿಕೆಯಲ್ಲಿ ನೋಹನ ಕಾಲದಲ್ಲಿ ಜಗತ್ತು ಕೆಟ್ಟು ಹೋಗಿದ್ದನ್ನ ದೇವರು ಕಂಡಾಗ ಅವರನ್ನ ನಾಶ ಮಾಡ್ತಾರೆ. ನೋಹನನ್ನ ಮಾತ್ರ ಉಳಿಸಿದ್ರು, ಕಾರಣ ನೋಹ ಸತ್ಪುರುಷನಾಗಿದ್ದ. ಇವತ್ತು ನಾವು ಯೋಚಿಸ್ಬೇಕು, ದೇವರ ದೃಷ್ಟಿಯಲ್ಲಿ ನಾವು ಯಾರೂ ಕೂಡ ಸತ್ಪುರುಷರಲ್ಲ, ಆದ್ರೆ ನಮ್ಮನ್ನ ಉಳಿಸಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಯೇಸುವಿನ ಕೃಪೆಯಾಗಿದೆ. ನಮ್ಮೊಬ್ಬೊಬ್ಬರನ್ನ ದೇವರು ನೋಡ್ತಾ ಇರೋದು ಏಸುವಾಗಿ, ಏಸು ಕ್ರಿಸ್ತರ ರಕ್ತದ ಮೂಲಕವಾಗಿ ನಮ್ಮೆಲ್ಲರನ್ನೂ ಕೂಡ ಸತ್ಪುರುಷರನ್ನಾಗಿ, ನೀತಿವಂತರನ್ನಾಗಿ ಮಾಡಿದ್ದಾರೆ. ಪ್ರಿಯರೇ, ಈ ಅನುಗ್ರಹವನ್ನ ನಾವ್ ಯಾರೂ ಕೂಡ ಕಳೆದುಕೊಳ್ಳದೆ ಪ್ರತಿದಿನ ಕೂಡ ಈ ಒಂದು ನೀತಿವಂತಿಕೆ ಎಂಬ ನಿಲುವಸ್ತ್ರವನ್ನ ಧರಿಸಿಕೊಂಡು ಪರಿಶುದ್ಧರಾಗಿ ಜೀವಿಸುವಂತೆ ಬೇಕಾದ ದೇವರ ಶಕ್ತಿಗಾಗಿ, ದೇವರ ಜ್ಞಾನಕ್ಕಾಗಿ ನಾವು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡೋಣ. ಅಪ್ಪ ತಂದೆಯಾದ ದೇವರೇ, ನಮ್ಮ ಪ್ರಯತ್ನದಿಂದ, ನಮ್ಮ ಸತ್ಕಾರ್ಯಗಳಿಂದ ನಾವು ಸತ್ಪುರುಷರಾಗಿಲ್ಲ. ಯೇಸು ಕ್ರಿಸ್ತರ ಮುಖಾಂತರವಾಗಿ ನಮ್ಮನ್ನ ನೀವು ನೀತಿವಂತರನ್ನಾಗಿ ಮಾಡಿ ಇಂದಿಗೂ ನಮ್ಮ ಆತ್ಮವನ್ನು, ನಮ್ಮ ದೇಹವನ್ನು ನೀವು ಉಳಿಸಿದ್ದೀರಿ. ಇದು ನಿಮ್ಮ ಕೃಪೆಯಾಗಿದೆ ಅಪ್ಪ. ಈ ಅನುಗ್ರಹವನ್ನ ನಾವು ಕಳೆದುಕೊಳ್ಳದೆ ದೇವ, ಈ ಒಂದು ನೀತಿವಂತಿಕೆ ಎಂಬ ನಿಲುವಸ್ತ್ರವನ್ನ ಕೊಳಕು ಮಾಡಿಕೊಳ್ಳದೆ, ಯಾವುದೇ ರೀತಿಯ ಪಾಪಕ್ಕೆ ಬಿಟ್ಟುಕೊಟ್ಟು ಕಳಂಕವನ್ನ ಮಾಡಿಕೊಳ್ಳದೆ ಶುಭ್ರವಾಗಿ ಇರಿಸಿಕೊಳ್ಳುವಂತೆ ಪರಿಶುದ್ಧ ಆತ್ಮರೇ ನಮಗೆ ಸಹಾಯ ಮಾಡಿರಿ. ಪರಿಶುದ್ಧ ರಕ್ತದ ಕೋಟೆಯೊಳಗೆ ಸುರಕ್ಷಿತವಾಗಿ ಇದ್ದು ಈ ಒಂದು ಲೋಕದ ಯಾವ ವಂಚನೆಗೂ ಒಳಗಾಗದ ಹಾಗೆ ನಮ್ಮನ್ನು ರಕ್ಷಿಸಿರಿ. ನಿಮ್ಮ ಶಕ್ತಿಯಿಂದ ನಮ್ಮನ್ನು ತುಂಬಿಸಿರಿ ಎಂದು ಯೇಸು ನಾಮದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಒಳ್ಳೆಯ ತಂದೆಯೇ, ಆಮೇನ್.